ಓಸಿದ ಆಕಿಗೆ ಅಸ್ಮಿನ್ಗ.
ಹಾಂ.
ಹ್ಞೂ ನೀವು ಬಂದ ಅರ್ಷಿಯ ಮಂಜ್ಲಿಸ್ ಎಷ್ಟನೇತಿಗ ನಿಂದು ಓದೋದು?
ಅಷ್ಟೇ. ಛೋಟ ಛೋಟ ಆಗಿ.
<laughs> ನೋಡ್ರಿ ಇವ್ರ ಜಗಳ, ಇಂಥ ಇಂಥ ಜಗಳ ನೋಡ್ರಿ ಅವರು.
ಸುಮ್ಮನೆ ಬರೀ ಕೂತಾಳ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀಪ. ನಮ್ದು ರೇಟಿ ರೋ ರೂಟೀನ್ ಸ್ಟಾರ್ಟ್ ಆಗೈತ್ರಿ. ದರ್ಗಾಕದೆಲ್ಲ ಹೋಗಿ ನಮ್ಮ ಮನೆ ದೇವ್ರ ದೀಪ ಹಚ್ಚಿದೆ. ಅರ್ಶಿಯನ್ನು ಸಾಲಿಗೆ ಹೋಗಾಕತ್ಲ, ಅಮ್ಮನ ಎದ್ದಾರ. ಅರ್ಶಿಯನ್ ಎದ್ದು ಆರಿಫ ಎದ್ದು ಬಿಗ್ ಬಾಸ್ ನೋಡತ್ತಾಳ್ರಿ. ಹೇಳ್ತೇನಮ್ಮ ಅಂತ ನಾತ್ನಿ, ಹೇಳಲ್ಲಮ್ಮ ಅಂದ್ಲು. ಯಾಕಂತ ನಾತ್ನಿ, ಇದು ಬಿಗ್ ಬಾಸ್ ನೋಡಕತ್ತೀನಮ್ಮ ಅಂತ್ರಿ. ಏನು ಮಾಡ್ತೀರಿ ಹೇಳ್ರಿ, ನೋಡಿ ನೋಡ್ಬಾ ಅಂತ ಹೇಳಿದ್ರಿ. ಮತ್ತು ಈಗ ಅದು ನೋಡೋ ಮಟ್ಟ ಬಿಡಲ್ಲ ಅಂತ್ರಿ ಅವ್ರು, ಹೇಳಲ್ಲ ಅಂತ್ರಿ. ಟಿ ವಿ ಹಾಕಸ್ ಅಂತಾರ್ರಿ, ಇಲ್ಲತ್ತಂದ್ರ ಟಿ ವಿದ ಕೇಬಲ್ ಹಾಕಸ್ರಿ ಅಂತಾರ್ರಿ. ಅದಕ್ಕೆ ಸುಮ್ಮನೆ ನೋಡುವ ಅಂತಾರ ತಾಸು ಅಂತೇಳಿ ಸುಮ್ಮನೆ ಬಿಟ್ಟಿನಿ ರೀ ಆಕಿಗೆ. ನಾನು ಬಿಸಿನೀರು ಕುಡಿತೀನಿ ರೀ ಒಂದಿಷ್ಟಿಗೆ, ಬಿಸಿನೀರು ಕುಡಿತೀನಿ. ಅದು ಗ್ರೀನ್ ಟೀ ಕುಡಿಯಾಕತ್ತಿದ್ನಿ ಅಪ್ಪ. ನಿಮ್ಮೆಲ್ಲರ ಕಮೆಂಟ್ ನೋಡಿ ನನಗೆ ಹೋಲ್ ಬಿಡಪ್ಪ ಅಂತ ಸುಮ್ಮನೆ ಬಿಟ್ಬಿಟ್ಟೆ, ಸ್ಟ್ರಾಂಗ್ ಇರತ್ತಿ ಅದು ಕುಡಿಯೋಕೆ ಹೋಗ್ಬೇಡ್ರಿ. ಮತ್ತು ನಾನು ಹಾಲು ಹೊಟ್ಟೆಲಿ ಕುಡಿಯಾಕೈದ್ನಲ್ರಿಪ್ಪ, ಮಕ ತುಂಬ್ಕೊಂಡ ತಕ್ಷಣ ಕುಡಿಯಾಕೈತೆ, ಹಾಗೆಲ್ಲ ಕುಡಿಬಾರ್ದು, ಅದು ಭಾಳ ಸ್ಟ್ರಾಂಗ್ ಇರತ್ತೆ ಅಂತ ಹೇಳಕತ್ತೀರಿ. ಹಾಗಾಗಿ ಯಾವುದು ಬೇಡ ಬೇಡ, ನಂದು ಐತಲ್ರಿ ಡೈಲಿ ಬಿಸಿನೀರು ಕುಡ್ಬಿಟ್ರೆ ಚಿಂತಿರಂಗಿಲ್ಲ ರೀ. ಟೈಮ್ ಒಂಬತ್ತು ಇಪ್ಪತ್ತು ಆತ ನೋಡಮ್ಮ. ಎಷ್ಟೊತ್ತಿಗೆ ಹೋಗ್ಬೇಕು ನೀ?
ಒಂಬತ್ತು ನಲವತ್ತೈದು.
ಒಂಬತ್ತು ನಲವತ್ತೈದಕ್ಕನ ಕುಂದ್ರ ಕುಂದ್ರ ಚಾ ಕುಡಿ ಒಂದಿಟ್ಟು.
ಹಾ, ಒಂಬತ್ತುವರೆ.
ನೋಡಿ ಬಿಗ್ ಬಾಸ್ ಕರೆ ನೋಡಕತ್ತಾಳ ನಿಮ್ಮಕ್ಕ, ಕುಂತ್ಬಿಡು ಶಾಲಿಗೆ ಹೋಗೋದು ಬಿಟ್ಟು. ಬಿಸಿ ಆಗ್ಯಾವ್ರಿ ನೀರು ಭಾಳ.
ಚಾ ಕುಡಿದೆ ಮಮ್ಮಿ?
ಚಹಾ ಕುಡಿದೆ, ನೀರು ಕುಡಿದೆ, ಬಿಸ್ಕಿಟ್ ತಿಂದೆ.
ಗ್ರೀನ್ ಟೀ ಕುಡಿದಿಲ್ಲ?
ಕುಡಿದಿಲ್ವ ಇವ?
ಯಾಕೆ?
ನಮ್ಮ ಫ್ರೆಂಡ್ಸ್ ಎಲ್ಲಾರು ಒಬ್ಬೊಬ್ರು ಒಂಥರ ಕಮೆಂಟ್ ಮಾಡಾಕತ್ರಮ್ಮ, ಭಾಳ ಸ್ಟ್ರಾಂಗ್ ಇರತ್ತದ, ಮೊದ್ಲು ನೀವು ನೋಡ್ರಿ ಹಿಂಗೆ ಅದೀರಿ, ಆಮೇಲೆ ಕಡೆ ಏನಾರ ಮಾಡ್ಕೊಂಡು ಕುಂತೀರಿ, ಅದೆಲ್ಲ ನಾಷ್ಟ ಇಷ್ಟ ಆಗಿದ ಮೇಲೆ ಕುಡಿಬೇಕು, ನೀವು ಮೊದ್ಲ ಕುಡಿಯಾಕತ್ ಬಿಟ್ರಿ ಅದನ್ನ ಅಂತ.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಖಾಲಿ ಹೊಟ್ಟೆಲೂ ಕುಡಿಬೋದಂತ, ಪೂರ ಹೊಟ್ಟೆ ತುಂಬಿದ ಮೇಲೇನು ಕುಡಿಬೋದಂತ.
ಪೂರ ಹೊಟ್ಟೆ ತುಂಬಿದ ಮೇಲೆ ಕುಡಿದ್ರೆ ಆತ್ ಬಿಡ್ಬೇಕಂದ್ರೆ ಹೌದಿಲ್ಲ.
ಹ್ಞೂ, ಹಂಗದ.
ಹ್ಞೂ, ಅವಾಗ ಕುಡಿದ್ರ ಆತ. ಸ್ಟ್ರಾಂಗ್ ಐತಿ ಸ್ಟ್ರಾಂಗ್ ಐತಿ ಅಂತಾರೆ. ಅದು ಮೊದ್ಲ ನಮ್ಮ ಹುಟ್ಟ ಮೊದ್ಲ ನೋಡಿಲ್ವಾ ಸುಡುಗಾಡ ಕಂಡಿಲ್ಲ ಅಂತಾರಲ್ಲ, ಹಂಗಾಗೈತಿ ನಮ್ದು ಜೀವನ. ಅದು ಎದಕ್ಕೆ ಬೇಕಾಯ್ತು ನನಗರ, ಹೌದಿಲ್ಲ. ಸುಮ್ಮನೆ ಒಂದು ಗ್ಲಾಸ್ ನೀರು ಕುಡಿತೀನಿ ಬೆಳಿಗ್ಗೆ ಎದ್ದು, ಸ್ವಲ್ಪ ಚಹಾ ಕುಡಿತೀನಿ ಏಟ್ರಾಕಲ್ಲಿ.
ಅದಂತೆ.
ಇನ್ನೂ ಚಹಾ ಬಿಡು ಅನ್ನಕತ್ತಾರ, ಬಿಟ್ರಾತ ಒಂದ ಒಂದು ಟೈಮ್ ಕುಡಿದ್ರಾತ ಚಾನ, ಹೌದಿಲ್ಲ, ಅಷ್ಟು ಕುಡ್ದ್ರಾತ.
ಹ್ಞೂ, ಹೌದೌದು. ಹಾಂ.
ಮತ್ತು ಕಮೆಂಟ್ ಮಾಡ್ಯಾರಮ್ಮ, ನಿನ್ನೆ ನಾವು ಗಾರ್ಡನ್ಗೆ ಹೋಗಿದ್ದಿಲ್ಲ, ಅರ್ಶಿಯ ಬಂದ ತಕ್ಷಣ ಹೇಳಿದಿಲ್ಲ ನಿನ್ನ ಹೆಸ್ರನ್ನಪ್ಪ ಅರ್ಶಿಯ ಬಂದಿದ ಮೇಲೆ ರಫೀಕ್ ಅಂತ ಹೇಳಿ ಅನ್ನೋರು ಅರ್ಶಿಯ ಅಳ್ತಾ ಅಂತ ಮಾಡಿದ್ದೆ ನಾನು, ಅರ್ಶಿಯ ಅಳಲಿಲ್ಲ ಅಂತ ಹೇಳಂದು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಗೊತ್ತಿಲ್ಲ, ಆಮೇ ಕಡೆ ಆಕಿ ತರ್ಸ್ಕೊಂಡ್ ತಿಂದಿತ್ತು.
ಅದಂತೆ.
ಗೋಬಿ ಮಂಚೂರಿ ತರ್ಸ್ಕೊಂಡ್ ತಿಂದ್ಲರಿಪ್ಪ ಆಕಿ, ತರ್ಸ ಮಟ ಬಿಡ್ಲಿಲ್ರಿ ಆಕಿ, ಹೆಂಗೆ ಬಿಟ್ಟು ಹೋಗಿರಿ ನನಗೆ, ತರ್ಸ್ಬೇಕು ನನಗೆ, ಇಲ್ಲ ತ ನನ್ನ ಕರ್ಕೊಂಡು ಹೋಗ್ಬರ್ರಿ ಈಗ ಉಣ್ಕಲ್ ಗಾರ್ಡನ್ಗೆ ಅಂತ ನಿಂತ್ಕೊಂಡ್ಬಿಟ್ಟಾಳ್ರಿ. ಆಮೇ ಕಡೆ ಹ್ಞೂ ನಮ್ಮ ತರ್ಸಿದ್ರ ಆತ್ ಬಿಡು ಅಂತಂದು ಅವ್ರ ಅಪ್ಪ ಫೋನ್ ಹಚ್ಚಿ ಮತ್ತೆ ಹೇಳ್ತಾಳ್ರಿ. ಮತ್ತು ಅದ್ರಾಗ ಒಂದು ಪ್ಲೇಟ್ ಒಳಗೆ ಯಾರು ಕೇಳಬಾರ್ದ, ಮತ್ತೆ ಕೇಳ್ತೀನಿ ಅಂತಂದ್ರೆ ಇನ್ನೊಂದು ಅರ್ಧ ಪ್ಲೇಟ್ ತರ್ಸ್ಕೊರಿ ನೀವು ಅಂತೇಳಂದು. ಆದ್ರೂ ತರ್ಸೇ ಬಿಟ್ಲ್ರಿ ಆಕಿ. ಅವ್ರ ಅಪ್ಪಗೆ ಹೇಳಿ, ಅಬ್ಬ ಒಂದ ಪ್ಲೇಟ್ ತರಬೇಡ, ಇನ್ನೂ ಒಂದು ಅರ್ಧ ಪ್ಲೇಟ್ ತಗೊಂಬಂದ್ಬಿಡು, ಯಾಕೆ ತಿನ್ವಲ್ರಕ್ಕ ಅವ್ರು ಅಂತ ಹೇಳಂತಾಳ್ರಿ.
ಹಂಗದಾಳ್ರಿ ಆಕಿ. ಆಕಿ ಎಲ್ಲಿ ಕೇಳ್ತಾಳ್ರಿ, ಸುಮ್ಮನೆ ಹ್ಞೂ ಹ್ಞೂ ಅನ್ಕಂತ ಸುಮ್ಮನೆ ಇದ್ಲರಿ ಅವಾಗ ಅಷ್ಟೇ ರೀ. ಆಮ್ಯಾಕ ಹ್ಞೂ ಇದ್ದಿದ್ದಿಲ್ಲ ಆಕಿನ.
ಇತ್ ಮನ್ಯಾಗ ಇದ್ಲಂದ್ರ ಹೋಗಾಕ್ ಬರ್ತಿತ್ವ.
ಮತ್ತು ಅಲ್ಲಿದ್ಲ, ಮತ್ತು ಅಲ್ಲಿಂದ ಏನಿದು ಮಾಡೋದು ಬಿಡ ಅಂತ ನಾವು ಅಷ್ಟ ಹೋಗಿದ್ದೀವಿ ರೀ. ಸುಮ್ಮನೆ ಏನೋ ಮೈಂಡ್ ಫ್ರೆಶ್ ಆದಂಗೆ ಆತು ಸ್ವಲ್ಪ. ಅಲ್ಲೆಲ್ಲ ಅಡ್ಡಾಡಿ ಖುಷಿ ಅನ್ನಿಸ್ತು ರೀ, ಖುಷಿ ಅನ್ನಿಸ್ತು, ಚಲೋ ಅನ್ನಿಸ್ತು. ಏನು ಮಾಡಬೇಕು, ಬಂದೀವಿ ರೀ ಆಕಿನ ಬಿಟ್ಕೊಟ್ಟು ಹೋಗಿ ನಾವು. ಹ್ಞೂ ಇಲ್ಲಿ ನೋಡ್ರಿಪ್ಪ, ಸಬ್ಬಸಿಗೆ ಸ್ವಚ್ಛ ಮಾಡೋಣ ಈಗ. ಒಂದೊಂದುವರೆ ಆಗೈತ್ರಿ ಸಬ್ಬಸಿಗೆ. ಸಬ್ಬಸ್ಗೆ ಪಲ್ಯ ಅಂದ್ರೆ ಭಾಳ ಇಷ್ಟ ನಮ್ಗೆ. ಸಬ್ಬಸ್ಗೆ ಆತು, ಮೆಂತ್ಯ ಆತು, ಪಾಲಕ್ ಆತು, ಒಟ್ಟು ಸೊಪ್ಪಿನ ಪಲ್ಯನೇ ಇಷ್ಟ ರೀ. ಹಕ್ಕರ್ಕಿದು ಅಮ್ಮ ಮಕ್ಕ ತಕೊಳಕ್ಕೆ ನೀರು ಇಡಾಕತ್ತಾಳ ಏನೇನ ಗೊತ್ತಿಲ್ಲ ರೀ, ಒಟ್ಟು ನೀರು ಇಡಾಕತ್ತಾಳ್ರಿ.
ಚೀಲ ಸಿಗೋಲ್ದಲ್ಲ ಬೇವ ನಮ್ಗೆ.
ಹ್ಞೂ ಚಲೋ ಎದ್ದು ಬಿಡ್ತೀರಿ ಬಿಡ್ರಿ ನೀವು, ಹೇಳಾರ್ದಂಗೆ ಕೇಳಾರ್ದಂಗೆ.
ಆ
ಆಕಿ ಕೇಳಾಕತ್ತಿ ಬಡಿ ಮುಗ್ ಗೊತ್ತಂತಾಳ್ರಿ.
ಹಾಂ
ಹ್ಮ್ ಎಷ್ಟು ಡೋಂಗಿ ಮಾಡ್ತೀರವ ಇಬ್ರು.
ಹ್ಞೂ ಯಾಕೆ ನಿಮ್ಮ ದೊಡ್ಡವ್ರು ರೆಡಿ ಅನ್ನಕತ್ತಾರಲ್ಲ ನಿನಗಂತ, ನಾನು ನನಗೆ ಗೊತ್ತಿಲ್ರಿ ಬಡಿ ಮಗ್ ಗೊತ್ತಂತ.
ಹಾಂ,
ನಿಮ್ಮಿಬ್ರು ಡೋಂಗಿಗ
ಯಾಕಲೆ ಕಳಿಬಿಟ್ಟಿ?
ನಂಗೆ ಒಂದೇ ಕೇಳಿದ್ದಿಲ್ವಾ ಬಡಿ ಅದಕ್ಕ ಇಲ್ಲ.
ಅಯ್ಯೋ ಚೆನ್ನಾದ್ರಿ ಬಿಡುವ ನೀವು.
ಈಗ ಮುಂಜಾನೆ ಏನಂದಿ ನಾ ಕೇಳ್ದಾಗ? ಇಲ್ಲವ ನನಗೂ ಗೊತ್ತಿಲ್ಲ, ಒಟ್ಟ ತಲೆ ಬಾಚ್ಕೊಂಡ್ರೆ ಬಾ.
ನಿನ್ನಿದ್ದನ ಮಾತಾಡಕತ್ತಾರ ಅವ್ರು ಇಬ್ರು, ಅಮ್ಮನ ಮೊಮ್ಮಗಳ ಅಲ್ಲ, ದೊಡ್ಡವನ ಮಗಳ,
ಹಾ ಹಾ, ಒಂದ್ ಅರ್ಬಿ ತಗೊಬರ್ಲಿ ಇಲ್ಲಿ, ಬಾಯಿ ವರ್ಷದ ಒಂದ್ ಚಲೋ ಅರ್ಬಿ ತಗೋ.
ದೊಡ್ಡವನ ಮಗಳು ಮಾತಾಡ್ಕೊಂಡು ಗೊಪ್ಪನ ಕಪ್ಪ ಹೊಂಟ್ರನ್ಮ ಈಗ.
ಹ್ಞೂ, ಗೊಪ್ಪರ್ ಕೊಪ್ಪ ಹೋಗಿ ಬರ್ತದೆ ತಡಿವ, ಅಲ್ಲಿ ನಮ್ಮ ತಂಗಿ ಬಂದಾಳಂತ, ಅದಕ್ಕೆ.
ಹಾಂ, ನಾ ಅಲ್ಲಿ ಅವ್ರಮ್ಮ ಬಂದಾರೆ ಅಲ್ಲಿ, ಯಾಸ್ಮಿನರಮ್ಮ.
ಅಯ್ಯೋ, ಈ ಎಂತದ್ ಕೊಟ್ಟಿದ್ದೆ ಯವ್ವ ನೀನು?
ಹಂಗಾಗಿ ಹೊಕ್ಕಿನ ಹೊಕ್ಕಿನ ಅನ್ನಕತ್ತಾಳ ಅಲ್ಲಿ.
ಹೋಗ್ಕ ಅನ್ನಕತ್ತಾಳ ಆಕಿ.
ಹೋಗ್ಲಿ ತಗೋರಿ, ಹೋಗ್ಲಿ.
ಹೋಗಿ ಬಂದ್ರ ಆತ ಅಂತ ಹೇಳಿ ಹೊಂಟೇವಿ ನಾವು.
ಹ್ಞೂ ಹ್ಞೂ ನಿಂದೇನು ಪಾಸಿಪ್ಪ?
ತಲಿ
ಅಂತೇನಿಲ್ಲ.
ಹಾಂ, ಬರ್ತಡೆ
ಹ್ಞೂ, ಬೇಕಾದೆ ಹೈದಗ್ಗೆ ಬೇಕಾ?
ಬರ್ತಡೆ ಯಾರು ಬರ್ತಡೆ?
ಒಂದು ಇಲಿ ಕೈ ಬೇಕು, ಹೈದಗ್ಗೆ ಹಾಕ ಹೈದಗ್ಗೆ ನೀಲಿ ಹೈದಗ್ಗೆ ಅರಿಪ್ಪ
ನಿಂದು ತೋರ್ಸನ್ ಬೂಟ್ ಎಂತ ತಗೊಂಬಂದಿದ್ವಿ ನೋಡ್ರಿಪ್ಪ. ಇವನು ಬೂಟ್ ನೋಡ್ರಿ, ಇವ್ನ ಅರ್ಬಿ ನೋಡ್ರಿ, ಕಮೆಂಟ್ ಮಾಡಿ
ಹ್ಮ್
ನೀಲಿ ಕೈ ಹಾಕ.
ಹೇಳ್ರಿ ಇವನು ಇವನಿಗೆ ರೀ.
ಯಾ
ಅಂದ್ರೆ ಕೇಳ್ತಾನನ್ರಿ ಇವನು.
ಹಾ, ಹಾಕಿ ಕೈ ಹಾಕಿ ಬೇಕಾ ಅರ್ಧಾಗ
ನೀವರ್ ಹೇಳಿದ್ದೆ, ನನ್ನ ಫ್ರೆಂಡ್ಸ್ ಎಲ್ಲಾರು ಹೇಳಿದ್ದೆ, ಯಾಕಂದ್ರೆ ನನಗೆ ಇವನ್ ಸಂಬಂಧ ಭಾಳ ತಲೆ ಚಿಟ್ಟತ್ತೈತ್ರಿ. ಬೂಟ್ ಚಂದ ಅದಾವ, ಬೂಟ್ ಮಸ್ತ್ ತೊಗೊಂಬಂದಾನ್ರಿ. ಬೂಟಿಗೆ ಏನು ಹೆಸರು ಇಡಂಗಿಲ್ಲ ರೀ.
ತೆಗೆದು ಬಿಡ್ಬೇ ಸುತ್ತ
ಬೂಟ್ ತೊಗೊಂಡಾನ, ಓಕೆ. ಹ್ಞೂ, ಚಂದ ಅದಾವ.
ಹ್ಮ್.
ಕಾಡ್ ಕಾಡ ಕಾಡ್ ನಿಚ್ಚರಕ
ಡ್ರೆಸ್ ತೋರ್ಸು.
ದದಿ
ಇತ್ತಾವ ಕಡೆ ಅಲ್ಲಿ
ರೊಕ್ಕ ಕೊಟ್ಟು ಹರ್ದದ್ ಡ್ರೆಸ್ ತೊಗೊಂಬರ್ತಾನ್ರಿ ಅವನು.
ಟಮಾಟೆ
ಬೇ ಬಾ.
ಹೇಳ್ತಾನ್ರಿ ಪ್ಯಾಷನ್ ಮಾವು ಅಂತ ಹೇಳ್ತಾನ್ರಿ ನನಗೆ.
ಹರಿದಿದ್ವು ಹರಿದಿದ್ದು ತಗೊಂಡ್ ಮಾಡಿದ್ದು
ಹಾಂ, ಹರ್ದದ್ದು ತೊಗೊಂಬಂದು ರೊಕ್ಕ ಕೊಟ್ಟು ಹರ್ದದ್ದು ತೊಗೊಂಬಂದು ಮತ್ತೆ ಅಂತ ಅದಾವ.
ಸಾಕ್ತಮ್ಮ.
ಬಾ ನೀಲಿ ತಾಯಿ ಬಾ, ತೊಂಬ ಬಾ ಬೇ ಪಾರ್ ಬೇ ಒಂದು ಅರ್ಬಿನ ಬಾ.
ಅದು ನೋಡಿ, ಅದನ್ನ ಆರ್ಡ್ರ್ ಮಾಡ್ಯಾನ, ಆರ್ಡ್ರ್ ಮಾಡಿ ಕುತ್ಕೊಂಬಿಡೋದು ಅದನ್ನ.
ಹ್ಮ್
ಹಾಂ,
ಅಲ್ಲಿ ನೀಲಿ ಚೀಲ ಐತಿ ನೋಡು, ತಗೋ.
ನಾನು ಆರ್ಡರ್ ಮಾಡ್ತೇನೆ, ನಾನು ಬರ್ತೇನೆ ಅಂತೀನಿ.
ಆರ್ಡರ್ ಮಾಡೋದು ಕುತ್ಕೊಂಬಿಡೋದು.
ನೋಡಿ, ಎಲ್ಲ ಬಿಳಿಯವ ತಗೊಂಡ್ ನಾನು ಏನು ಒಗಾತಿ ಇಟ್ಕಂತ ನನ್ನಂಗ ಎಂತ ಒಗಾತಿ ಇಟ್ಕಂತಿದ್ದ ನೀವ.
ಹ್ಞೂ ರೀ, ಬರೇ ಬಿಳಿಯವರಿ.
ಏ, ಅಲ್ಲಿ ಕಂಬಕ್ಕೆ ಹಚ್ಬಿಡ್ಬೇ ಇಲ್ಲಿ.
ಎಷ್ಟು ಅದಕ್ಕೆ? ಎರಡು ನೂರ ಚಿಲ್ಲರ್ ಅದಕ್ಕೆ ಅಂತ ಹಂಗೆ ಆರ್ಡ್ರ್ ಮಾಡಿ ಕುತ್ಕೊಂಡನಲ್ಲಿ.
ಹಾ, ಅದ್ರಾಗಿಡು.
ನಮಗೆ ಬಂದ ಮೇಲೆ ಗೊತ್ತು.
ನನಗೊಂದು ಕೊಡಿಸ್ತಾನಂತ ಒಂದು ಬರ್ತಡೆ
ಹಾ,
ತನಗಾರ ತಗೊಂಡ್ ನೀವು ಮೊದಲ, ಆಮೇಲೆ ಕಡೆ
ತಗೊಂಡಾರಲ್ಲ ಈಗ.
ಎಂತ ತಗೊಂಡ ನೋಡು.
ಅದನ್ನ ರೊಕ್ಕ ಕೊಟ್ಟಿನ ತೊಗೊಂಬಂದಾನ. ಅವೇನು ತೊಗೊಂತಾನೆ? ಏನು ದುಡಿಯಕ್ಕೆ ಹೋಗಾನ ಅವನು?
ಹೌದಾ ಅಷ್ಟ?
ಹ್ಮ್
ಹೋಗ್ಕ ತಗೋ ಇಲ್ಲಿ ದುಡಿಯಾಕ ಹೋಗ್ಲಿಲ್ಲ ತಗೋ
ಹ್ಮ್
ನೋಡ್ರಿ, ಅವ್ನು ರೊಕ್ಕ ಕೊಟ್ಟು ಹರ್ದದ ಪ್ಯಾಂಟ್
ಹಿಡಿ.
ನಾನಾ ಹರಿದಿದ್ದೆ ಅಲ್ಲಿಯಪ್ಪ.
ನೋಡ್ರಿಪ್ಪ.
ದಾದಿ ಕ್ಯಾ ಕೊಟ್ಟಿದ, ದಾದಿನ ಹರಿದಿದ್ದ ರೊಕ್ಕ ಎಲ್ಲ ತಗೊಂಡ್.
ಅಯ್ಯೋ ಅಯ್ಯೋ, ನಾ ಬೇಕಾದಂಗೆ ಹಚ್ಚಿದ್ದಲ್ಲಪ್ಪ ಯಪ್ಪ, ಮೂರು ಟ್ಯಾಪಿ ಹಚ್ಚಿ ಕೊಡ್ತಿದ್ದೆ.
ನೋಡ್ರಿ ಅವ್ನ ಅರ್ಬಿ ನೋಡ್ರಿ, ಅವನು ಬರ್ತಡೇಗೆ ಹಾಕ್ಯಾಳ ಅಂತ್ರಿ ಅವು.
ಹೋಗ ನೀನ ನೀನ ಬರ್ತಾರೆ ಕೊಡ್ತಾ ಹೋಗು, ಚಲೋ ಹಾಕಿ.
ಇದನ್ನು ಬಿಳಿಯದ ತೊಗೊಂಡಾನ್ರಿ, ಆರ್ಡ್ರ್ ಮಾಡಿದ್ದು ಬಿಳಿಯದ ಆರ್ಡ್ರ್ ಮಾಡ್ಯಾನ. ಇದೊಂದು ಸ್ವಲ್ಪ ಚಂದ ಐತಿ ಬಿಡ ಅಂಗಿ, ಅಂಗಿ ಮಸ್ತ್ ಐತಿ ಬಿಳಿಯದಿದ್ರೆ ಇರ್ವಲ್ದಕ್ಕ. ಆ ಪ್ಯಾಂಟ್ ನೋಡನ್, ಪ್ಯಾಂಟ್ ಆ ಪ್ಯಾಂಟ್ಗೆ ಆ ಶರ್ಟ್ಗೆ ಹೊಂತೈತಿ ಅದು.
ಹ್ಮ್.
ಅದ್ರೊಳಗೆ ಡೀಲ ಉದ್ದನ್ ಪ್ಯಾಂಟ್ ಇರ್ಬೇಕು ಅದು, ಹರ್ದದ್ದು ಇಲ್ ಇರ್ಲಾರ್ದಂಗೆ. ಏನು ಪ್ಯಾಂಟು ಏನಿದನ್ನ ಚಲೋ ಆತು ಬಿಡು. ಯಾವಾಗ ಐತೆ? ಹನ್ನೆರಡು ತಾರೀಕು ಗುರುವಾರ ಐತೆನಾ?
ಆರಿಪನ ಹೋಗಕತ್ತಾಡ್ರಿ ಅವ್ರ ದಾದಿ ಮತ್ತು ವಾಪಸ್ ಬರೋ ಮುಂದೆ ಬೇಕಾಕಾಳ್ರಿ. ಹಾಗಾಗಿ ಆರಿಪನ ಹೊಂಟಾಡ್ರಿ ಗೋಪನ ಕೊಪ್ಪಕ್ಕೆ.
ಯಾಸ್ಮಿನ್ ಅಲ್ಲೇ ಇರ್ತಾಳೇನ?
ಹ್ಞೂ ಅಲ್ಲೇ ಇರ್ತಾಳ.
ಇಲ್ಲಂತಲ್ಲ,
ಇಲ್ಲ ಇರ್ತಾನವ ಆಕೆ. ಬರ್ತೀಯನ? ಹೌದನ, ನನಗೇನು ಗೊತ್ತವ, ಅಲ್ಲೇ ಇರ್ತೀಯನ ಹೊಂಟಿಯನ ಅಂತ ಮಾಡಿ ನಾನು.
ಇರುದಿಲ್ಲಲೇ ಎರಡು ದಿನ.
ಇವಾಗ ಆರಿಪ ಹೋಗ್ಲಿಲ್ರಿಪ್ಪ, ಮತ್ತು ವಾಪಸ್ ಕರ್ಕೊಂಬರ್ತಾರಂತ್ರಿ ಈಕಿಗೆ, ಹಾಗಾಗಿ ಬರ್ತಾರೆ ಅವ್ರ. ಈಕಿದು ಮತ್ತು ಮಿನಿ ಕಿಚನ್ ದುಡಿಯೋ ಮಾಡ್ದೈತ್ರಿ, ಹಾಗಾಗಿ ಹೋಗ್ಲಿಲ್ಲ ರೀ ಈಕೆ. ಸ್ವಲ್ಪ ನಮ್ಗೆ ಅನ್ನಕ್ಕಿಟ್ಟು ಮಾಡ್ತಾ ಒಂದು ಸ್ವಲ್ಪ ಬ್ಯಾಂಕಿಗೆ ಹೋಗಿ ಬರೋ ಹೋದವ್ರಿ, ಅವು ಬುಕ್ ಎಂಟ್ರಿ ಮಾಡೋದು ಅಂತ ಹೋಗೋಣ ಮಾನಕತ್ತಾಳ್ರಿ. ಹ್ಞೂ ಅಂತಂದು ಹೇಳಿನಿ. ಸ್ವಲ್ಪ ಬರಬರ ಮುಗಿಸೋರು ಐಸ್ನ್ಯಾರು ಬರಂದಕ್ಕೆ ನಿಂತ್ಕೊಂಡಿರಿ ನಾವೆಲ್ಲ ತಂದು ಇಷ್ಟೊತ್ತಿಗೆ ಬ್ಯಾಂಕಿಗೆ ಹೋಗಿದ್ವಿ ಈಗ.
ಇಲ್ಲಿ ಮಟ್ಟ ಅನ್ನಕ್ಕೆ ತಗೋ.
ಹ್ಞೂ ಅನ್ನಕ್ಕಿಡ ಪಟ್ ಪಟ್ಟ ನೋಡಿ, ಅದನ್ನು ವಿಡಿಯೋ ಮಾಡ್ತೀನಿ ಅಂದ್ರೆ ಮಾಡ, ಇಲ್ಲ ತಂದ್ರೆ ಹೋಗೋಣಂತ ನೋಡ್ರಿ.
ಹ್ಞೂ
ಎಲ್ಲ ಬುಕ್ಕಿಗೆ ತೊಗೊಂಡು ಕೂತ್ಕೊಂಡಿವಿ ನಾವೀಗ. ಈಗ ಇಲ್ಲಿ ನೋಡ್ರಿ ಆರಿಪ ನಾನು ಕೂಡಿ ಬ್ಯಾಂಕಿಗೆ ಹೋಗಕತ್ತೀರಿ. ಹೋಗಿ ವಾಪಸ್ ಬರನ್ರಿ. ನಾ ಅಮ್ಮಾರು ಬಂದಿಲ್ರಿ. ಐಸ್ನವರು ಮೀನಕ್ಕೆ ಐಸ್ ಹಾಕೈತ್ರಿ. ಐಸ್ನವ್ರು ಬರೋ ಮಟ್ಟ ವೇಟ್ ಮಾಡಿದ್ವಿ ರೀ. ಐಸ್ನವ್ರು ಬಂದು ಮೀನಕ್ಕೆಲ್ಲ ಐಸ್ ಹಾಕಿ ಹೋಗಾಕತ್ತೀರಿ. ನಾನು ಹೋಗಾಕತ್ತಿದ್ದೆ ರೀ. ಇಲ್ಲಿ ಸಬ್ಸ್ಕ್ರೈಬರ್ ಬಂದ್ರಿ ಒಂದಿಬ್ರು ಪಾಪ, ಮತ್ತು ಬಸ್ಸಿಗಿನ ಬರಾಕತ್ತಾರಂತ್ರಿ ಅವರು, ಹೆಣ್ಮಕ್ಳದ್ದು ಯಾರು ಬರಾತಾರಂತ್ರಿ. ಹಾಗಾಗಿ ಮತ್ತು ಆರಿಪನ ಅವ್ರ ಅಪ್ಪನ ಕಳಿಸ್ಕೊಟ್ರಿ ಫೋನ್ ಹಚ್ಚಿ ನಮ್ಮ ಮನೆಯವ್ರಿಗೆ ಕರ್ಕೊಂಡು ಹೋಗ್ಬರ್ರಿ ಅಂತಂದು ಆರಿಪನ ಕಳಿಸ್ಕೊಟ್ರಿ ಬ್ಯಾಂಕಿಗೆ. ನಾನು ವಾಪಸ್ ಮನೆಗೆ ಹೋಗಕತ್ತೆ. ಮತ್ತು ಅಮ್ಮ ಫೋನ್ ಹಚ್ಚಿದ್ದೆ ರೀ, ಗೋಪುರ ಕೊಪ್ಪ ಅಂದ್ರೆ ದೂರ ಆಗಂಗಿಲ್ಲ ರೀ, ಬಾರಮ್ಮ ಅಂತಂದು ಹ್ಞೂ ಅಂತ ಹೇಳಿದ್ರು ಅವರು. ಅಮ್ಮನೂ ಬರ್ತಾರೆ ಈಗ. ಇಲ್ಲಿ ನೋಡ್ರಿ ಇವಾಗ ಸಬ್ಸ್ಕ್ರೈಬರ್ ಬರ್ತಾರಂದ್ರೆ ಬಂದ್ರಿ. ಸ್ವಲ್ಪ ಚಹಾ ಹಾಕಿಟ್ಟೀನಿ ಈಗ ಅವ್ರಿಗೆ. ಚಹಾ ಹಾಕೊಂಡ್ರಿ ಮೊದಲು. ಹಾಂ ನಮ್ಮಮ್ಮ ಬಂದ್ರು ನೋಡ್ರಿಪ್ಪ ಈಗ.
ಹ್ಮ್
ಅವ್ರ ಪಾಪ ದೂರ್ಲಿಂತ ಬರಾಕೈತ್ರಮ್ಮ, ಅದಕ್ಕೆ ಫೋನ್ ಹಚ್ಚಿದಿರಿ ನಾನು ನಿಮ್ಗೆ.
ಚಲೋ ಆತ್ ಬಿಡವ.
ಹ್ಞೂ ರೀ ಹ್ಞೂ ರೀ ಜಲ್ದಿ ಬಂದ್ರಿ ಬಿಡಮ್ಮ ನೀವು ಫೋನ್ ಹಚ್ಚೋದ್ರೊಳಗೆ ಅಂತ ಹೇಳಿದ್ರಿ.
ಪಾಪ ಬರೋದ್ ಹೆಚ್ಚ, ನಾವು ಬರೋದ್ ಹೆಚ್ಚ. ಹಾಂ. ಹ್ಮ್.
ನಮ್ಮ ಸಬ್ಸ್ಕ್ರೈಬರ್ ಹೋದ್ರಿ. ಇವು ಹೂ ಭಾಳ ಬಿಟ್ಟವ್ರಿ ಹಬ್ಬಲ್ಲಿ ಇವು ಹರ್ಯಾನ್ರಿ ಇವು ಅಷ್ಟು ಇವನು. ಹ್ಞೂ ಎಷ್ಟು ಹಬ್ಬಲ್ಲಿ ಹೂ ಬಂದು ನೋಡ್ರಿ.
ಇವಾಗಿಲ್ಲ ನೋಡ್ರಿ, ಓರಿಯೋ ಇದ್ದು, ಓರಿಯೋ ಆಮೇಲೆ ಚಾಕ್ಲೇಟ್ ತರ್ಸೇನಿ ರೀ. ಯಾಕಂತಂದ್ರೆ ಒಂದು ಸಿಂಪಲ್ ರೆಸಿಪಿ ಐತಿ, ಹಾಗಾಗಿ ಶೇರ್ ಮಾಡ್ಕೋಬೇಕು ಅನ್ನಿಸ್ತಾ. ಹಾಗಾಗಿ ಓರಿಯೋ ಬಿಸ್ಕಿಟ್ ಲಿಂತ್ರ ನಾನು ರೆಸಿಪಿ ಮಾಡೋದು ತೋರಿಸ್ತೇನೆ ರೀ. ಬರ್ರಿ ಅದು ಹೇಗೆ ಮಾಡೋದು ಅಂಥೇಳಿ ನೋಡೋಣ. ಹ್ಞೂ ಇಲ್ಲೇ ನೋಡ್ರಿಪ್ಪ, ಓರಿಯೋ ಬಿಸ್ಕಿಟ ಹತ್ತು ರೂಪಾಯಿ ಐತ್ರಿ ಇದು, ಸಣ್ಣದು ಬರ್ತೈತಿ, ಹಾಗಾಗಿ ಇದು ಹಾಕೊಳ್ಳೋಣ ರೀ. ಆಮೇಲೆ ಎರಡು ಪ್ಯಾಕೆಟ್ ನಾನು ಯೂಸ್ ಮಾಡತ್ತೇನೆ ರೀ ಓರಿಯೋ. ಓರಿಯೋಲಿಂತ್ರ ಭಾಳ ರೆಸಿಪಿ ಅದಾವ್ರಿ ಟ್ರೈ ಮಾಡಿದ್ರೆ. ಆಮೇಲೆ ಇದೊಂದು ಏನೈತಿ ಹಾಕೊಳತ್ತೀನಿ. ಇವಾಗ ಏನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸಿಗೆ ಹಾಕೊಂಬಿಡೋಣ್ರಿ ಇದು ಕ್ರೀಮ್ ಸಮೇತನ. ಈ ಕ್ರೀಮ್ ಐತಲ್ಲ ರೀ, ಇದ್ರ ಸಮೇತನ ಏನು ಮಾಡೋಣಪ್ಪ ಅಂತಂದ್ರೆ ಮಿಕ್ಸಿಗೆ ಹಾಕೊಳ್ಳೋಣ್ರಿ. ಇಲ್ಲಿ ನೋಡ್ರಿ, ನಾವು ಮಿಕ್ಸಿ ಮಾಡ್ಕೊಂಡಿವಿ ಇವಾಗ ಓರಿಯೋ ಬಿಸ್ಕಿಟ. ಆಮೇಲೆ ಇದ್ರೊಳಗೆ ಹಾಕೊಳ್ಳೋಣ್ರಿ ಇದು ಬಳತ್ತೆ. ಇವಾಗ ಇದು ಹಾಕ್ಕೊಂಡು ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡೋಣ್ರಿ ಫಸ್ಟ್. ಭಾಳ ತೆಳುವೂ ಇರಬಾರ್ದ್ರಿ, ಹಾಗಾಗಿ.
ಇವಾಗ ಇಲ್ಲಿ ನೋಡಿರಿ, ಸ್ವಲ್ಪ ಸ್ವಲ್ಪ ಹಾಲಾಕಿ ನಾನು ಮಿಕ್ಸ್ ಮಾಡಿದೆ. ಇವಾಗ ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕೊಳ್ಳೋರಿ ಇದ್ರೊಳಗೆ, ಚಿಟಿಕೆ ಅಷ್ಟು ಎಷ್ಟು ಬೇಕಿಂಗ್ ಪೌಡ್ರಿ. ಆಮೇಲೆ ಕಡೆಗೆ ಇನ್ನೂ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದಕ್ಕೇನು ಸಕ್ಕರೆ ಗಿಕ್ರೆ ಮಿಕ್ಸ್ ಮಾಡೋದು ಬೇಡ ರೀ, ಹಾಕೋದು ಬೇಡ. ಯಾಕಂತಂದ್ರೆ ಓರಿಯೋ ಬಿಸ್ಕಿಟ್ದೊಳಗೆ ಸಕ್ಕರೆ ಇರ್ತೈತಿ, ಹಾಗಾಗಿ ಸ್ವೀಟ್ ಸ್ವೀಟ್ ಐತದು.
ಬೇಕಂದ್ರೆ ಹಾಕೋರ್ ನಮಗೆ ಬೇಕಂದ್ರೆ ನಡೀತದೆ ಚಾಕ್ಲೇಟ. ಚಾಕ್ಲೇಟ್ ತಿನ್ನೋ ಸ್ವಲ್ಪ ಜಾಸ್ತಿ ಇದ್ರಂದ್ರೆ ಒಂದು ಎರಡು ಒಂದು ಎರಡು ಹ್ಞೂ
ಹಾಂ, ಅವ್ರು ಹಾಕೋರಿ, ಸಕ್ಕರೆ ಯಾರು ಜಾಸ್ತಿ ತಿನ್ಬೇಕು ಅವರು. ಈ ರೀತಿ ಆಗೈತ್ರಿ. ಇವಾಗ ಇದು ಸೈಡ್ ಇಟ್ಕೊಳ್ಳೋಣ್ರಿ.
ಹ್ಞೂ ಇದು ನೋಡ್ರಿ ಇವಾಗ ತವಾಕ ಪಡ್ಡಿನ ತವ ರೀ. ತವಾಕ ಎಣ್ಣೆ ಹಚ್ಬೇಕು ರೀ ಒಂದಿಟ್ಟು, ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಬೇಕು. ಈಗ ಅದೇನು ಓರಿಯೋ ಬಿಸ್ಕಿಟಿಂದ ಮಾಡಿ ಇಟ್ಕೊಂಡಿದ್ನಲ್ರಿ ಪೈಕಿ, ಅದು ಹಾಕಾಕತ್ತಾಳ ಈಗ.
ಸ್ಲೋ ಇಟ್ಕೊಂಡೇನು ಗ್ಯಾಸ್.
ಸ್ಲೋ ಇಟ್ಟೇನ? ಸ್ಲೋ ಇಟ್ರೆ ನಾವು ನಡಕಿನ ಜಲ್ದಿ ಹೊತ್ತಿ ಬಿಡ್ತಾವ ಮತ್ತೆ.
ಹ್ಞೂ ಆ ಸೈಡು ಒಂದು ಹಾಕ್ತೀನಿ ತಡಿ.
ಹಾಂ, ಹೊತ್ತಿ ಬಿಡ್ತಾವೆ. ಬರ ಬರ ಹಾಕು.
ಇವಾಗ ನಡಕ್ಕೆ ಒಂದೊಂದು ಚಾಕ್ಲೇಟ್ ಇಡ್ಬೇಕು.
ಹ್ಞೂ ನೋಡು, ಅಷ್ಟಕ್ಕೆ ಆಕೈತೆ ನೋಡು. ಉಳಿತಂದ್ರೆ ಮತ್ತೆ ಹಾಕಕ್ಕೆ ಬರತ್ತೆ ತಗೋ. ಈಗಿನ್ನೂ ಚಾಕ್ಲೇಟ್ ಇಡ್ಬೇಕಲ್ಲ ನೀನು. ಸಾಕಮ್ಮ, ಆಗಲ್ಲ, ಮ್ಯಾಗ ಹಾಕಕ್ಕೆ ಬೇಕಲ್ಲ.
ಹ್ಞೂ ಅದ
ಹ್ಞೂ
ಸಾಕಾ ಇಷ್ಟ.
ಹ್ಞೂ ಅಷ್ಟು ಸಾಕು ತಗೋ.
ಇವಾಗ ನಾವಿಲ್ಲೇ ಇದು ಡಾರ್ಕ್ ಚಾಕ್ಲೇಟ್ ತರಿಸಿದ್ದೀರಿ.
ಹ್ಞೂ
ಇದೆಲ್ಲ ಇದು ಇಡೋಣ ಒಂದೊಂದು,
ಹ್ಞೂ ಎಲ್ಲವಕ್ಕೂ ಒಂದೊಂದೊಂದು ಹಾಕಿಬಿಡು.
ಮತ್ತು ಮೇಲೆ ಇದು ಹಾಕೊಳ್ಳೋಣ.
ಎಲ್ಲವಕ್ಕೂ ಹಾಕಿ ಮತ್ತೆ ಹಾಕಂತು.
ತಡಿ, ಮತ್ತೆ ಇದ್ದಿದ್ದು ಹಾಕಿ ನೋಡ.
ಹ್ಞೂ ಮುಣಗ್ಬೇಕು ನೋಡಿ ಮತ್ತು. ಅದಕ್ಕೆ ನಾನು ಎಷ್ಟು ಹಾಕೋ ಅಷ್ಟಕ್ಕೆ ಹಾಕುವ ಅಂತ ಹೇಳಿದೆ. ಹ್ಞೂ ಸಾಕು ಸಾಕು, ಒಂದು ಚಾಕ್ಲೇಟ್ ಮುಳುಗಷ್ಟು ಹಾಕು.
ನಮ್ಮ ಮುಳುಗಿಸ್ಲಿಂದ ಮುಳುಗತ್ತಾವ ಚಾಕ್ಲೇಟ್.
ಹ್ಞೂ ಸಾಕು, ಇನ್ನೊಂದು ಹಾಕು, ಇನ್ನೊಂದು ಚಾಕ್ಲೇಟ್ ಹಾಕಿ ಹಾಕಂತೆ.
ಹ್ಞೂ
ಇನ್ನೊಂದು ಚಾಕ್ಲೇಟ್ ಚಾಕ್ಲೇಟ್ ಇಟ್ಟು ಇನ್ನೊಂದು ಎಡಕ್ಕೆ ಹಾಕೊಂಡು ಹಾಕಿಬಿಡು.
ಹಾಕ್ತೀನಿ.
ಹ್ಞೂ
ಈಗ ಎದಕ್ಕೆ ಎದಕ್ಕೆ ಹಾಕಿದ್ದು ಗೊತ್ತಾಗೋದಿಲ್ಲ.
ಇದಕ್ಕೆ ಹಾಕಿ, ಈಗ ಇದಕ್ಕೆ.
ಇದಕ್ಕ
ಹಾಂ, ಅದಕ್ಕೆ ಹಾಕು. ಅಷ್ಟು ಎಣ್ಣೆ ಹಾಕಿಬಿಟ್ಟಿನಿ ನೀನು. ಹ್ಞೂ ಸ್ವಲ್ಪ ಸ್ವಲ್ಪ ಹಾಕು. ಹ್ಞೂ ಬಿಡು, ಹಾಂ ಬಿಡು.
ಸಾಕಾ?
ಮತ್ತೊಂದು ಚಾಕ್ಲೇಟ್ ಹಾಕಲ್ಲಿ.
ಸಾಕು ಬಿಡೋದು.
ಏ ಹಾಕಿಬಿಡಮ್ಮ, ಇನ್ನೊಂದು ಚಾ ಇನ್ನೊಂದು ಚಾಕ್ಲೇಟ್ ಹಾಕು.
ಇನ್ನೊಂದು ತೊಗೊಂಬೋಗಿ ಯಸ್ಮಿನ್.
ಹಾಕಿ ಹಾಕಿಬಿಡು, ಅಲ್ಲೊಂದು ಎರಡು ಅದ ನೋಡು.
ಇದಕ್ಕೊಂದು ಎರಡು ಅದಾವೇನ? ಇದಕ್ಕೊಂದು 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 ಮೂರು ತೊಗೊಂಬ ಯಸ್ಮಿನ್.
ಹ್ಞೂ ಹ್ಞೂ ಅದಾವ. ಮ್ಯಾಗ ಇಟ್ಟವಳು ಮ್ಯಾಗ.
ಇವಾಗಿಲ್ಲ ನೋಡ್ರಿ, ಪ್ಲೇಟ್ ಮುಚ್ಚಿನಿ ತಾಟಿದ್ರ ಮೇಲೊಂದು ಕರೆಕ್ಟ್ ಆಗೋಂಗೆ. ಇವಾಗಿಲ್ಲ ನೋಡ್ರಿ, ಗ್ಯಾಸ್ ಆಫ್ ಮಾಡ್ಕೊಂಡೆ. ಆಮೇಲೆ ಕಡೆ ತಾಟ್ ತೆಗೆದೆ ರೀ. ಈ ರೀತಿ ಇದ್ದಿದ್ದಾವೆ.
ಈಗ ಒರೇ ಚಾಕ್ಲೇಟ್ ಹೋಗಿ ಒರೇ ಕೇಕ್ ಅದ ಈಗ.
ಹ್ಞೂ ಒರಿಯೋಕೆ ಪಟಿಗೆ.
ಹ್ಞೂ ಪಡ್ ಕೇಕ್ ಪಡ್ ಕೇಕ್ ಅಂತ್ರಿ.
ಇವಾಗಿದು ತಕೊಂಬಿಡೋಣ್ರಿ ಹೊರಗೆ.
ಸರಿ ತೆಗಿತ.
ಇವಾಗಿದು ತಕೊಳ್ಳೋಣ್ರಿ ಕೇಕ್. ಇವಾಗಿದು ತಕೊಂಬಿಡೋಣ್ರಿ.
ಕರೆಂಟ್ ಹಚ್ಚಿರಲ್ಲ, ಕರೆಂಟ್ ಹಚ್ಚಿ ಯಾಸ್ಮಿನ.
ಕರೆಂಟ್ ಹೋಗೈತೇನ?
ಹ್ಞೂ ಹೆಂಗೆ ಮೂರು ನೋಡ್ಲೇನ?
ನೋಡು, ತಿನ್ನೊಂದು. ಅಯ್ಯೋ, ಇದು ಕಟ್ಟಾತ ಇಲ್ಲಿ.
ಕಟ್ಟಾತ ಇರಲಿ, ಮಸ್ತಾಗಿ ಬಿಡುವ. ಹ್ಞೂ ನೋಡ್ರಿಪ್ಪ, ಆರಿಪ್ಪನು ಚಾಕ್ಲೇಟ್ ಇಲ್ಲದಲ್ಲಿವ ಆರಿಪ್ಪ, ಚಾಕ್ಲೇಟ್ ಎಲ್ಲ ಇದಾಗ್ಯಾರ. ಮೆಲ್ಟಾಗ ಮೆಲ್ಟ್ ಹ್ಞೂ ರೀ.
ಆ ಡಾರ್ಕ್ ಕಾಣತೈತೆ ನೋಡದ ಚಾಕ್ಲೇಟ್.
ಅದ ಚಾಕ್ಲೇಟನ ಚಲೋ ಅದ ಬಿಡುವ. ನೋಡ್ಲೇನು ತಿಂದ ಹೆಂಗಯ್ಯೋ?
ಹ್ಞೂ ನೋಡು.
ಈಗ ಫ್ರೆಶ್ ಅಪ್ ಆಗಿ ಬಂದೆ ನಾನು ತಲೆ ಬಾಚ್ಕೊಂಡು. ಮಸ್ತ್ ಆಗ್ಯಾವ, ಮಸ್ತ್ ಆಗ್ಯಾವ ಬಿಡಾರಿಪ್ಪ.
ಹ್ಞೂ ಒಂದ್ಸಲ ನಾನೊಂದು ತಿಂದೇನು ತಡಿ ನೋಡೋಣ.
ಹ್ಞೂ ಭಾರಿ ಆಗ್ಯಾವು.
ಎಲ್ಲೈತೆ ನೋಡಿ ಇಲ್ಲಿ ಚಾಕ್ಲೇಟ್.
ಹ್ಞೂ
ಅದ ಇದು ಚಾಕ್ಲೇಟ್.
ಹೌದನಾ? ಅದ ಚಾಕ್ಲೇಟ್ ಮಸ್ತ್ ಆಗ್ಯಾವ.
ಸಾಫ್ಟ್ ಸಾಫ್ಟ್ ಆಗೈತೆ ನೋಡಿ.
ತಗೋ ಈಕೆ ಯಸ್ಮಿನಿನ.
ಹ್ಞೂ ಹ್ಞೂ ಮಸ್ತಾಗೈತಿ, ಸೂಪರ್ ಟೇಸ್ಟ್.
ಟೇಸ್ಟ್ ಭಾರಿ ಆಗೈತೆ, ಸೂಪರ್ ಆಗೈತೆ. ಹ್ಞೂ ದಾದಿ ಮಗ ಯಾವಸಕಾಯ್ತು ತಿಂತ್ರನ ಮಕ್ಕೊಂಬಿಟ್ಟಾರೆ ಅಮ್ಮ.
ಮಕ್ಕೊಂಡ್ರೆ ತಡಿ ಟೈಮ್
ಹ್ಞೂ ಚಲೋ ಆಗ್ಯಾವಲ್ಲ?
ಮಸ್ತಾಗೈತೆ ಆದರೂ, ಹೌದಲ್ಲ?
ಹ್ಞೂ ಸೂಪರ್ ಆಗೈತಿ.
ಮಾಡ್ಕೊಂಡು ತಿನ್ರಿ ನೀವು, ಚಲೋ ಆಗೈತಿ.
ಯಾರು ನಾವ ನಮ್ಮ ಫ್ರೆಂಡ್ಸ? ಹ್ಞೂ ಹೇಳ್ತಾರೆ ತಗೋ, ಮತ್ತು ನಾಳೆ ಹಿಂಗೆ ಮಾಡ್ಬೇಕಾಯ್ತಾರಿಪ್ಪ, ಹಿಂಗೆ ಮಾಡ್ಬೇಕಾಯ್ತು, ಇನ್ನೂ ಟೇಸ್ಟ್ ಆಗ್ತಿದ್ವು ಅಂತಂದು.
ಹ್ಞೂ ನೀನು ತಿನ್ ತಗೋ ಮಮ್ಮಿ.
ಹ್ಞೂ ಅಲ್ಲಿ ಅರ್ಧ ಐತಲ್ಲ, ಅದನ್ನ ಕೊಡುವ ನಂಗೆ ಸಾಕು. ನಾನು ಕಟ್ ಮಾಡಿದ್ದೈತೆ ನೋಡಿ. ಹ್ಞೂ ಇಲ್ಲಿ ಮೀನಾ ತೆಗೆದಿವ್ರಿಪ್ಪ. ಇವು ಅಜ್ಜಿ ಭಾಳ ಕತ್ಬಿಡ್ತಾವ್ರಿ, ಹಾಗಾಗಿ ಗಾಡಿ ಮ್ಯಾಗ ಹಿಂದೆ ಇಟ್ಕೊಂಡು ತೊಡಿ ಮ್ಯಾಗ ಇಟ್ಕೊಂಡು ಹೋಗ್ತೀನಿ ರೀ ನಾನು ಇವನ್ನ. ಭಾಳಷ್ಟು ಹಾಕ ಮೈಸ್
ಹಾಂ
ನೋಡ್ರಿ. ಇನ್ನೂ ಅಷ್ಟು ಕಸ ಬಿಟ್ಟಿಲ್ರಿ ಕೆರ್ಷಿಯ. ನೀನು ತಿಂದಿದ್ದೆಲ್ಲಾನ ಚುಕ್ತಾ ಮಾಡಾಕತ್ತಾಳ್ರಿ ಈಗ. ನಾವು ನಿನ್ನೆಲ್ಲ ತಿಂದ ಮೇದೆಲ್ಲ ಚುಕ್ತಾ ಮಾಡಾಕತ್ತಾಳ್ರಿ. ಮತ್ತೀಗ ಅಲ್ಲಿ ಇದು ಬಂದೈತಿ ಸೇವ್ ಪುರಿ. ಅಪ್ಪ ಕೊಡ್ಸ್ಲ ಅಥವಾ ನೀನ ತೊಗೊಂಡೆ?
ಹಾಗೆ ಕೊಡ್ಸಿದ್ಲ.
ಕೊಡ್ಸ್ಲನ? ಜಗಳ ತೆಗೆದಿರ್ಬೇಕು ನೀನು, ಹೌದಿಲ್ಲ?
ಹ್ಞೂ ಅದಕ್ಕೇನೆ ಕೊಡ್ಸಿದ್ಲ.
ಹಾಂ ಹೌದನ? ಚಲೋ ಬಿಡುವ ಶಾನಿ. ಆಕಿ ಕಡೆನು ರೊಕ್ಕ ನಿಲ್ಲಂಗಿಲ್ಲ, ರೊಕ್ಕ ಇಟ್ಕೊಂಡಿರ್ತಾ. ಮತ್ತೇನೈತಿ?
ಏ
ಹೋಗಿ ಬಂದ್ರೆ ಓದಾಕಮ್ಮ?
ಹೋಗ್ಬಂದ್ವಿ.
ಓದಿಸಿದ ಆಕಿಗೆ ಅಸ್ಮಿನ್ಗ.
ಹಾಂ
ಹ್ಞೂ ನೀವು ಬಂದೆ ಅರ್ಷಿಯ?
ಅಷ್ಟೇ.
ಮಂಜ್ಲೀಸ್ ಎಷ್ಟನೇತಿ ಈಗ ನಿಂದು ಓದೋದು?
ಛೋಟ ಛೋಟ ಆಗಿ
ನೋಡ್ರಿ ಇವ್ರ ಜಗಳ, ಇಂಥ ಇಂಥ ಜಗಳ ನೋಡ್ರಿ ಇವರು.
ಸುಮ್ಮನೆ ಬರೀ ಕೂತಾಳ.
ಆರಿಪ್ಪ ಸಾಕು ಮಾಡಿ ಈಗ ಅಷ್ಟ.
ನೋಡಿ ಇಷ್ಟ ಹಾಕೇನಿ, ನಾಟಕ ಮಾಡ್ತಾಳ
ನೋಡ್ಬೇಕು ಅರ್ಷಿಯ ಮೊದಲ, ಅಪ್ಪ ಹಂಗೆ ಹೊಡಿತಾರನ?
ನೋಡಕಿ, ಎಲ್ಲಾರು ಉಗುಳ್ತಾರ ಆಕಿಗೆ ಅಂತ ಯಾವಾಗ ಗೊತ್ತಾಗೈತಿ.
ಆಮ ಶಾನೆ ಆಗ್ಬೇಕು. ಮತ್ತೆ ಹೌದ್ವಾ, ಅವ್ನು ಒಂದು ಪೇಪರ್ ಹಾಳಾತಂದ್ರ ಅಂತ ಆಕಿದು ಸಂಭಾಳ್ಸ್ಕೋಬೇಕಿಬ್ರು.
ಈಗ ನೂರ್ ನೂರ್ ತರಿಸ್ತೇನೆ ನಾನು.
ಕಳಿಸ್ಕೊಡವ.
ಹಾರಿಪ, ಈಗ ಜಗಳ ಮಾಡೋಕಿನ ಮುಂಚೆಕ ಏನೋ ಜಗಳ ಹತ್ತಿತ್ತು ಮತ್ತೆ ಆಸಿಫ್ ಏನೋ ಹೇಳಾಕತ್ತದ್ನ.
ಹ್ಮ್ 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 ಬಂದು ಹೇಳತ್ತಿದ್ದವ, ನೀ ಬರೋಕ್ಕಿಂತ ಮುಂಚೆ ಏನೇನೋ ಮಾಡ್ಕೊಂತಿದ್ದಾರ ಅವ್ರ ಅಂತ ಹೇಳಿ.
ಮತ್ತೇನಂತನ್ರಿ ಅವನು, ಅಮ್ಮಿ ನಿನಗೂ ತೆಗ್ದಿಟ್ಟದ್ಲ ಅರ್ಶಿಯ, ಆದ್ರ ಆಪ ತಿಂದ್ಬಿಟ್ಟೋಡು ಅಂತೇಳಿ ಅಂದ್ ಇಬ್ರು ನಡಕ ಅಕ್ಕ ತಂಗಿ ನಡಕ್ ಜಗಳ ಹಚ್ಬಿಟ್ಟಾನ್ರಿ ಅವನು.
ಹಂಗವ ಮತ್ತ.
ಇಲ್ಲ ಅರ್ಶಿ, ಅವನ್ನೆಲ್ಲ ಸುಳ್ಳು ಹೇಳ್ಯಾನಮ್ಮ, ಅವ್ನ ಮಾತು ನಂಬೇಡ. ಅವನ ಮಾತು ನಂಬ್ತೀಯ, ನನ್ನ ಮಾತು ನಂಬ್ತೀವ?
ಗಂಜಿ ತಗೋ ನನ್ನ ಮತ್ತೆ.
ಹ್ಮ್ ನಾ ಯಾರು ಮತ್ತೆ ನಂಬಲ್ಲ.
ಹ್ಞೂ, ಯಾರ ಮಾತು ನಂಬಂಗಿಲ್ಲ, ಆದ್ರೆ ಜಗಳ ಮಾಡಬೇಡ, ಅದಂತೂ ಸುಳ್ಳು ಅವ್ನು ಹೇಳಿದ್ದು. ಸುಮ್ಮನೆ ನಿಮ್ಮಿಬ್ರು ಜ ನಡಕ್ ಜಗಳ ಹಚ್ಚಕ್ಕೆ ಹಂಗೆ ಹೇಳ್ಯಾನ ಅವನು. ಅದನ್ನ ಮಾಡ್ಕೊಂಡು ತಿಂದು ಇದನ್ನ ಮಾಡ್ಕೊಂಡು ತಿಂದು ನಿನಗೆ ಇಟ್ಟದ್ದೆಲ್ಲ ಆಪ ತಿಂದ್ಬಿಟ್ಟಾಳ ಅಂತೇಳಿ ಅಂದ ಸುಮ್ಮನೆ ಅದು.
ನಾ ತಿಂತೀಯ?
ಹಾಂ ಹ್ಞೂ, ಇದನ್ನ ಮಾಡಿದ್ಲಕ್ಕಿ ಏನದು ಓರಿಯೋ
ನಾ ತಿನ್ ಅದು ಮ್ಯಾಗ ಮ್ಯಾಗಿನ್ ತಿಂದ ತಾನ.
ತಿಂದಾವದಿಲ್ಲ, ಅದ ಐತಿ, ಅದು ಮಾಡಿದ್ವಿ ಅದನ್ನ ಇಟ್ಟಿವಿ ಅಷ್ಟ, ಮತ್ತೇನಿಲ್ಲ. ಏನ
ಹೋಗ್ಲಿ ಬಿಡ, ಆದ್ರೂ ತಿಂದಲ್ಲ.
ಆದ್ರೂ ತಿಂತಿಯಲ್ಲ.
ಯಾರು ಆಪನ?
ನಾನು.
ನೀನು ನೀನು ಓರಿಯೋ ತಿಂದಿಲ್ಲ.
ಆಕಿ.
ಹ್ಞೂ ಬಿಡು ಹೋಗ್ಲಿ.
ಅದೆಲ್ಲ ಗೋಬಿ ಅದನ್ನೆಲ್ಲ ತಿಂದ.
ಗೋಬಿ ಅದನ್ನೆಲ್ಲ ತಿಂದಿದಿಲ್ಲ. ಹ್ಞೂ, ಖುಷಿ ಆಗ್ತದಿಲ್ಲ. ಹ್ಞೂ ಸಾಕು ಬಿಡ, ಅವ್ನ ಮಾತು ಕೇಳ್ಕೊಬೇಡ, ಆಸಿಫನ ಮಾತು ಹಂಗಾದ್ರೆ ಭಯನ ಮಾತು ಕೇಳಬೇಡ್ಲೆ.
ಹ್ಮ್ ಹ್ಮ್ ಕೇಳಲ್ಲ ತಗೋ, ಕೇಳ.
ಹ್ಞೂ ಹ್ಞೂ ನಾನು ಚಹಾ ಕೊಟ್ಟು ಬರ್ತೀನಿ ನಮ್ಮ ಹೋಗಿ. ಹ್ಞೂ
ಅದು ಗಮ್ ತೊಂಬ.
ಆಕಿ ಗಮ್ಮತ್ ನೋಡ ಹತ್ತು ರೂಪಾಯಿ.
ಇವ ನನಗೆ ಗೊತ್ತಿಲ್ವಾ, ನೀವು ತಗೋರಿ. ಏ ಯಾಸ್ಮಿನಾ ಬಾಯ್ಲಿ.
ಮಜು ಅವನ.
ಇವ್ರು ನೋಡ್ರಿ ಪ್ರ್ಯಾಂಕ್ ವಿಡಿಯೋ ಮಾಡಕತ್ತಾರಿಲ್ಲ, ಅರ್ಶಿಯಾಗ ಮಾಡಿಲ್ರಿ ಈಗ ಈಗ ಯಾಸ್ಮಿನಗ್ರಿ.
ಏನ್ರಿ ಬಗ್ಗೆ?
ಇದು ಓರೇ ಬಿಸ್ಕಿಟ್ ತಿನ್ನಾಕತ್ತ ಬಿಡ, ಚಾಲೆಂಜ್ ಮಾಡಾಕತ್ತಿದ್ರ. ನೀ ಎಲ್ಲಿ ಹೋಗಿದ್ದಿ?
ನಾನು ಕಾಕ್ ಆಡತ್ತೀನಿ.
ಕಾ ಕಡಕೈತೆ ನೀನು. ಅಯ್ಯ ಸ್ವಲ್ಪ ಇರ್ಬೇಕು ನೀನು. ನೀವು ಕಾ ಕಡಕ್ ಹೋದ್ರೆ ಹೆಂಗೆ ನೀನು ಹೆಂಗೆ ನೀನು ಚಿಗವ್ವ ಅಂತಂದ್ರೆ ನಮ್ಮ ನಾದ್ನಿ ನೋಡ್ರಿಪ್ಪ, ಒಂದು ಮಾತು ಕೇಳಲ್ಲ ನೋಡ್ರಿ ನಂದು.
ಇಲ್ಲ, ಆಡತ್ತೇನ್ರಿ ಕಾಕ್. ಇವ್ವ, ಹಿಂಗ ಮತ್ತೆ ಹಿಂಗಂದ್ರ ಹೆಂಗ್ರಿಪ್ಪ ನೀವು?
ಹಾಂ, ಮತ್ತೆ ಏನು ಹೇಳ್ಬೇಕು ನಿನಗೆ? ಹರಿಪ ಕೊಡ್ತೀಯನ ಆಕಿಗ? ಏನು ತಿಂದ ಮಾಡಿದ್ರಿ ಇಬ್ರು ಅಕ್ಕ ತಂಗಿ ನೀವ?
ಇಲ್ಲ, ಅದು ರೀ.
ಆದನ
ಅದು ರೀ.
ಇಲ್ಲ ಹರಿಪಂದ ಅಡಿಗೆ ಅಲ್ಲೇ ಸ್ಟಾರ್ಟ್ ಆತ್ರಿ. ಬ್ಯಾಳೆ ಹಾಕಿದ್ದೇನಮ್ಮ?
ಹ್ಮ್ ಇದು ಕಿರಕ್ ಪಲ್ಯ ಮತ್ತೆ.
ಕಿರಿಕ್ ಸರಿದ.
ಹ್ಮ್
ಹ್ಞೂ ಮಾಡಿಬಿಡು, ನಾನು ರೊಟ್ಟಿ ಮಾಡ್ತೀನಂತ.
ರೊಟ್ಟಿ ಇದ್ರ ಒಗ್ಗರಣೆ ಆಗಿಲ್ಲ.
ರೊಟ್ಟಿ ಒಗ್ಗರಣೆ ಹಾಕಣ ನೋಡೋಣಂತ ಹಂಗಾದ್ರೆ.
ಹ್ಮ್ ಹೌದಲ್ಲ?
ಹ್ಞೂ, ಮತ್ತೆ ಕೆಟ್ಟಕೋಲ್ಲ ಅವು.
ಹ್ಮ್.
ಮತ್ತು ಫ್ರೆಂಡ್ಸ, ಒಬ್ರದ್ದು ಚಾನಲ್ ಐತಂತ್ರಿಪ್ಪ, ಅದು Kashim kitchen seven eight six ಅಂತ ಅಂದು ನೋಡ್ರಿ, ಅವ್ರದ್ದು ಸಪೋರ್ಟ್ ಮಾಡಿರಿ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.